And welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ಕರೆಂಟ್ ಎನರ್ಜೀಸ್ ಏನು ಅಂತ ಅಂದ್ಬಿಟ್ಟು ನೋಡೋಣ. ಅವ್ರಿಗೆ ನಿಮ್ಮ ಮೇಲೆ ಯಾವ ಥರ ಫೀಲಿಂಗ್ಸ್ ಇದೆ ಅನ್ನೋವಂಥದ್ದನ್ನು ನೋಡೋಣ. ಸೊ ಇದೊಂದು general reading ಆಗಿರುತ್ತೆ. ನಿಮಗೆ ಈ ರೀಡಿಂಗ್ ಏನಾದರೂ resonate ಆದರೆ ನೀವು ಪರ್ಸ್ನಲ್ ರೀಡಿಂಗ್ಸ್ನ ಬೇಕಾದರೆ ತೊಗೋಬೋದು. ಇನ್ ಕೇಸ್ ನಿಮ್ಗೆ ಇದು resonate ಆಗಿಲ್ಲ ಅಂದರೆ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸಲ್ಲಿ ಈ ಒಂದು ವಿಡಿಯೋನ ನೋಡುವಂಥದ್ದು. ಸೊ ನೋಡೋಣ ನಿಮ್ಮ ಪರ್ಸನ್ Current energy, ಅವರ ಎನರ್ಜಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಓಕೆ, ಕಿಂಗ್ ಆಫ್ ಪೆಂಟಿಕಲ್ಸ್ ಇದೆ, ಕಿಂಗ್ ಆಫ್ ಸ್ವೋರ್ಡ್ಸ್ ಇದೆ, Seven of Pentacles, sorry, Seven of Swords, Judgment, Nine of Cups, Two of Pentacles, Four of Swords, Death, okay, Five of Wands, Seven of Wands. Okay, so ಈ ಒಂದು ರೀಡಿಂಗಲ್ಲಿ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ನೀವಿಬ್ಬರು ಆಲ್ರೆಡಿ ದೂರ ದೂರ ಇರೋ ಹಾಗೆ ಕಾಣಿಸ್ತಾ ಇದೆ. ಒಬ್ಬರು ಇನ್ನೊಬ್ರ ಜೊತೆ ಮಾತಾಡ್ತಾ ಇಲ್ಲ, ಒಬ್ಬರು ಇನ್ನೊಬ್ರ ಜೊತೆ ಕಾಂಟ್ಯಾಕ್ಟಲ್ಲಿಲ್ಲ, ಆ್ಯಂಡ್ ಒಬ್ಬರು ಇನ್ನೊಬ್ರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ಬಟ್ ಆ ಮಿಸ್ ಇರೋದನ್ನು ಫುಲ್ ಮಾಡೋದಕ್ಕೆ ಅಥವಾ ಅದನ್ನು ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಪರ್ಸನ್ ನಿಮ್ಮ ಹತ್ರ ಬರ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಹಾಗೆ ಇಲ್ಲಿ ಕೆಲವೊಬ್ಬರು ಈ ಒಂದು ರಿಲೇಷನ್ಶಿಪ್ಪಲ್ಲಿ ತುಂಬ ಬೇಸತ್ತಿದ್ದೀರಾ, ಸೋತಿದ್ದೀರಾ ಆ ಪರ್ಸನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ. ಬಟ್ ಆ ಪರ್ಸನ್ ಬಂದು ನಿಮ್ಮ ಹತ್ರ ಒಂಥರ ದೂರ ಮೂವ್ ಆನ್ ಆಗಿಬಿಟ್ಟಿದ್ದಾರೆ. ಈವನ್ ಅವ್ರು ನಿಮ್ಮಿಂದ ಮೂವ್ ಆನ್ ಆಗಿದ್ರೂ ಕೂಡ ಈ ಒಂದು ಕನೆಕ್ಷನ್ನಲ್ಲಿ ಅವರು ಮತ್ತೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ನಿಮ್ಮಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಆ ಪರ್ಸನ್ ಬಂದು ಸ್ವಲ್ಪ ಆ್ಯಟಿಟ್ಯೂಡ್ ಇರೋವಂಥ ಪರ್ಸನ್ನು. ಅವರು ಮೇಲ್ಗಡೆ ನೋಟಕ್ಕೆ ಒಂಥರ ಕಾಣಿಸ್ತಾರೆ, ಒಳಗಡೆ ಆ ವ್ಯಕ್ತಿ ಬೇರೆ ಥರ ಇರ್ತಾರೆ. ಮೇಲ್ಗಡೆ ಅವರು ಸ್ವಲ್ಪ ಆ್ಯಟಿಟ್ಯೂಡ್ ಇರೋ ಥರ ಅಥವಾ ನನಗೆ ನೀನು ಬೇಡವೇ ಬೇಡ ಅನ್ನೋ ಥರ ಶೋ ಆಫ್ ಮಾಡುವಂಥದ್ದು. ಸೊ ಈ ಥರ ಒಂಥರ ಡ್ಯುಯಲ್ ಮೈಂಡ್ಸೆಟ್ ಇರೋವಂತಹ ವ್ಯಕ್ತಿ ಇರ್ಬೋದು ಇವರು. ಅಂದರೆ ಮೇಲ್ಗಡೆ ತುಂಬ ಚೆನ್ನಾಗಿ ನಿಮ್ಮ ಹತ್ರ ಪೋಟ್ರೆ ಮಾಡುವಂಥದ್ದು, ನನ್ಗೆ ಯಾರೂ ಬೇಕಾಗಿಲ್ಲ, ನಾನು ಒಬ್ಬನೇ ಇರ್ತೀನಿ, ನಾನು ಒಬ್ಬಳೇ ಇರ್ತೀನಿ, ನನ್ನ ಲೈಫಲ್ಲಿ ನಾನು ಸಿಂಗಲ್ ಆಗಿದ್ದರೂ ನಾನು ಬೆಸ್ಟಾಗಿ ಬದುಕ್ತೀನಿ, ನನಗೆ ಬೇರೆಯವರ ಸಪೋರ್ಟ್ ಅನ್ನುವಂಥದ್ದು ಬೇಕಾಗಿಲ್ಲ ಅಂತ ಅಂದ್ಬಿಟ್ಟು ಒಂಥರ ಅಥಾರಿಟಿ, ಆ್ಯಟಿಟ್ಯೂಡ್, ಈಗೋ ಈ ಥರ ಕಾಣಿಸ್ತಾ ಇದೆ ಈ ಪರ್ಸನ್ ಬಿಹೇವಿಯರ್. ಹಾಗೆ ಈ ಪರ್ಸನ್ ಬಂದು ಒಳಗಡೆ ಅಂದರೆ ಅವರ ಮನಸ್ಸಿನ ಒಳಗಡೆ ಈ ಪರ್ಸನ್ ತುಂಬ ಕುಗ್ಗೋಗಿದ್ದಾರೆ, ಸೊರ್ಗೋಗಿದ್ದಾರೆ. ಅವರಿಗೆ ಖುಷಿ ನೆಮ್ಮದಿ ಅನ್ನುವಂಥದ್ದಿಲ್ಲ. ಆದರೆ ಅವರು ಸೊಸೈಟಿಗಾಗಿ ಬದುಕುವಂಥ ವ್ಯಕ್ತಿಯಾಗಿರ್ತಾರೆ. ಆದರೆ ಮೇಲ್ಗಡೆ ನೋಟಕ್ಕೆ ನನಗೆ ಯಾರೂ ಬೇಡ, ಏನೂ ಬೇಡ ಅನ್ನುವಂಥ ಒಂದು ಮೈಂಡ್ಸೆಟ್ ಇರುವಂಥ ಪರ್ಸನ್ ಆಗಿರ್ತಾರೆ ಇವರು. ಆ್ಯಂಡ್ ಆ ಪರ್ಸನ್ಗೆ ಕರೆಂಟ್ ನಿಮ್ಮ ಹತ್ರ ಒಂದು ಕರೆಂಟ್ ಫೀಲಿಂಗ್ ಬಂದು ಆ ಪರ್ಸನ್ಗೆ ಒಂದು ಈ ರಿಲೇಷನ್ಶಿಪ್ನ ಉಳಿಸ್ಕೋಬೇಕಾ ಬೇಡವಾ ಅನ್ನುವಂಥ ಒಂದು ಮೈಂಡ್ಸೆಟ್ಟಲ್ಲಿ ಆ ಪರ್ಸನ್ ಇದ್ದಾರೆ. ಸೊ ಅವರು ನಿಮ್ಮಿಂದ ದೂರ ಆಗಿದ್ರು ಕೂಡ ಆ ಪರ್ಸನ್ಗೆ ಒಂದು ಅರ್ಥ ಆಗ್ತಾ ಇದೆ, ಅವೇಕನಿಂಗ್ ಆಗಿದೆ. ಅಂದರೆ ಅವ್ರಿಗೆ ಒಂದು ಟ್ರಾನ್ಸ್ಫಾರ್ಮೇಷನ್ ನೋಡ್ತಿದ್ದಾರೆ ಅವ್ರ ಲೈಫಲ್ಲಿ, ಒಂದು ಅವೇಕನಿಂಗ್ ಕಾಣಿಸ್ತಾ ಇದೆ. ನೀವು ಅವರ ಲೈಫಲ್ಲಿ ಎಷ್ಟು ಬೆಸ್ಟ್ ಪರ್ಸನ್ ಅನ್ನೋ ಅಂಥದ್ದು ಅವ್ರಿಗೆ ಅನ್ನಿಸ್ತಾ ಇದೆ. ಲೈಕ್ ಈವನ್ ನೀವಿಬ್ರು ದೂರ ಇದ್ರೂ ಕೂಡ ಆ ಪರ್ಸನ್ ಬಂದು ನಿಮ್ಮನ್ನ ತುಂಬಾನೇ ಮನಸ್ಸಿನಲ್ಲಿ ಹತ್ರ ಇಟ್ಕೊಂಡಿರೋ ಹಾಗೆ ಕಾಣಿಸ್ತಾ ಇದ್ದಾರೆ. ಮೇಲ್ಗಡೆ ನೋಟಕ್ಕೆ ಮಾತ್ರ ಅವರು ನಿಮ್ಮ ಹತ್ರ ಮಾತಾಡದೇ ಇರ್ಬೋದು ಅಥವಾ ನಿಮ್ಮಿಂದ ಅವರು ದೂರ ಅನ್ನೋ ಥರ ತೋರಿಸ್ಕೊಳ್ತಾ ಇರ್ಬೋದು. ಆದರೆ ಒಳಗಡೆ ಅವರಿಗೆ ನಿಮ್ಮ ಮೇಲೆ ಒಂದು ಸೆನ್ಸಿಟಿವ್ ಆಗಿ ಒಂದು ಫೀಲಿಂಗ್ಸ್ ಅನ್ನೋ ಅಂಥದ್ದಿದೆ. ಆ್ಯಂಡ್ ಈ ಪರ್ಸನ್ಗೆ ಆ ಒಂದು ಅವೇಕನಿಂಗ್ ಆಗಿದೆ, ಒಂದು ಅರ್ಥ ಆಗಿದೆ, ಆ ಒಂದು ಟ್ರಾನ್ಸ್ಫಾರ್ಮೇಷನ್ ಏನೋ ಆಗ್ತಿದೆ ಅವರ ಲೈಫಲ್ಲಿ. ಆ್ಯಂಡ್ ಇಲ್ಲಿ ಕೆಲವೊಬ್ಬರು ಅವರ ಒಂದು ಪಾಸ್ಟ್ ರಿಲೇಷನ್ಶಿಪ್ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇದೆ. ಅಂದರೆ ನಿಮ್ಮನ್ನ ಬಿಟ್ಟು ಅವರ ಪಾಸ್ಟ್ ಪರ್ಸನ್ ಯಾರಿದ್ದಾರೆ ಅವರ ಲೈಫಲ್ಲಿ ಹಿಂದೆ ಇದ್ದರು, ಅವರಿಂದ ಇವ್ರಿಗೆ ಯಾವ ಒಂದು ಖುಷಿ ಅನ್ನುವಂಥದ್ದು ಅಥವಾ ಒಂದು ನೆಮ್ಮದಿ ಅನ್ನುವಂಥದ್ದು ಆ ವ್ಯಕ್ತಿಗೆ ಸಿಗ್ತಾ ಇರಲಿಲ್ಲ. ಸೊ ಅವ್ರು ಕಂಪ್ಲೀಟ್ಲಿ ಲಾಸ್ಟ್. ಅಂದರೆ ಅವ್ರಿಗೆ ಪ್ರೀತಿ ಮೇಲೆ ಒಂದು ನಂಬಿಕೆನೇ ಇರಲಿಲ್ಲ, ಹೋಪ್ ಅನ್ನುವಂಥದ್ದು ಇರಲಿಲ್ಲ, ಖುಷಿ ಅನ್ನುವಂಥದ್ದು ಇರಲಿಲ್ಲ. ಯಾವಾಗಲೂ ಆ ವ್ಯಕ್ತಿ ಅವರ ಪಾಸ್ಟ್ ಲೈಫಲ್ಲಿ ಅವರು ತುಂಬ ಜಗಳ ಆಡುವಂಥದ್ದು, ಅವರಿಬ್ಬರು ಮಧ್ಯ ಹೊಡೆದಾಟ ಬಡ್ದಾಟ ಅಥವಾ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಈ ಥರ ಇರೋವಂಥ ಒಂದು ರಿಲೇಷನ್ಶಿಪ್ಪಲ್ಲಿ ನೀವು ಇವರ ಲೈಫಲ್ಲಿ ಬಂದ ಮೇಲೆ ಈ ಪರ್ಸನ್ಗೆ ಪ್ರೀತಿ ಅಂದರೆ ಏನು ಅಂತ ಅರ್ಥ ಆಯಿತು. ಒಂಥರ ಪಾಸಿಟಿವ್ ಆಗಿ ಚೇಂಜ್ ಆದರು, ಒಂದು ಹೋಪ್ ಅನ್ನುವಂಥದ್ದು ಬಂತು ಪ್ರೀತಿಯಲ್ಲಿ. ಅವರಿಗೆ ಒಂಥರ ಮೈಂಡಲ್ಲಿ ಎಷ್ಟೇ ನೆಗೆಟಿವ್ನೆಸ್ ಇದ್ರೂ ಏನೇ ಇದ್ರೂ, ಆದರೆ ಈ ವ್ಯಕ್ತಿ ಒಂಥರ ಫೀಲಿಂಗ್ಸ್ ಅಂತ ಬಂದಾಗ ಯಾವಾಗಲೂ 100% ಯಾವ ಥರ ಇರಬೇಕು ಅನ್ನೋದನ್ನು ಅವರು ನಿಮ್ಮಿಂದ ಕಲಿತರು. ನಿಮ್ಮ ಮೇಲೆ ಒಂದು ಅವ್ರಿಗೆ ಒಂದು ಹೋಪ್, ಒಂದು ನಂಬಿಕೆ, ಒಂದು ಭರವಸೆ ಅಂತ ಬಂತು. ನೀವಿದ್ರೆ ಅವರ ಲೈಫ್ ತುಂಬ ಖುಷಿಯಾಗಿರುತ್ತೆ, ತುಂಬ ಹ್ಯಾಪಿಯಾಗಿರ್ತಾರೆ, ಅವ್ರ ಲೈಫಲ್ಲಿ ಒಂದು ಫುಲ್ಫಿಲ್ಮೆಂಟ್ ಅನ್ನುವಂಥದ್ದು ಇರುತ್ತೆ ಅಂತ ನಿಮ್ಮನ್ನು ಅವರು ಅಟ್ರ್ಯಾಕ್ಟ್ ಆಗೋದಕ್ಕೆ ಸ್ಟಾರ್ಟ್ ಆದರು. ನಿಮ್ಮ ಜೊತೆ ಒಂದು ಕನೆಕ್ಷನ್ ಅನ್ನುವಂಥದ್ದು ಈ ಪರ್ಸನ್ಗೆ ತುಂಬ ಚೆನ್ನಾಗಿ ಬಿಲ್ಡ್ ಆಯಿತು. ಬಟ್ ಈವೆನ್ ದೋ ಈ ಪರ್ಸನ್ ಒಂಥರ ಆ ಫೀಲಿಂಗ್ ಈಗ ಅವ್ರಿಗೆ ಯಾವ ಥರ ಇದೆ ಅಂತ ಅಂದರೆ, ನೀವಿಬ್ಬರು ಎಷ್ಟೇ ದೂರ ಆದ್ರೂ, ಎಷ್ಟೇ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿದ್ದರು ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಜಗಳ ಆಗಿದ್ರು, ನಿಮ್ಮ ಮೇಲಿರೋ ಒಂದು ಸೆನ್ಸಿಟಿವ್ ಫೀಲಿಂಗ್ ಅಥವಾ ಒಂದು ಎಮೋಷನ್ ಅನ್ನುವಂಥದ್ದು ಆ ವ್ಯಕ್ತಿಗೆ ಇನ್ನೂ ನಿಮ್ಮಿಂದ ದೂರ ಆಗಿಲ್ಲ. ಆ ಒಂದು ಫೀಲಿಂಗ್ ಆ ಪರ್ಸನ್ಗೆ ಯಾವಾಗಲೂ ಆಗ್ತಾ ಇರುತ್ತೆ. ನಿಮ್ಮ ಪ್ರೆಸೆನ್ಸ್ ಆ ಪರ್ಸನ್ಗೆ ಯಾವಾಗಲೂ ಫೀಲ್ ಆಗ್ತಾ ಇರುತ್ತೆ. ನೀವೆಷ್ಟೇ ನೀವಿಬ್ಬರು ಡಿಸ್ಕನೆಕ್ಟ್ ಆಗಿದ್ರೂ ಕೂಡ ಆ ಪರ್ಸನ್ ನಿಮ್ಮನ್ನು ಒಂದು ಕಾರ್ನರಲ್ಲಿ ನಿಮ್ಮನ್ನು ಸದಾ ಕಾಲ ಖುಷಿಯಾಗಿರೋದಕ್ಕೆ ಅಥವಾ ತುಂಬ ನೆಮ್ಮದಿಯಾಗಿ ನಿಮ್ಮ ಜೀವನ ಇರಲಿ ಅಂತ ಅಂದ್ಬಿಟ್ಟು ಅವರು ಇಷ್ಟಪಡ್ತಾರೆ. ಸೊ ಬೇಸಿಕಲಿ ಈ ಪರ್ಸನ್ ಬಂದು ನೀವು ಎಷ್ಟೇ ದೂರ ಇದ್ರೂ ನೀವು ಒಂದು ಬೆಸ್ಟ್ ಲೈಫ್ನ ನೋಡಲಿ, ಚೆನ್ನಾಗಿರಲಿ, ಅವ್ರಿಗೆ ಏನೇ ಪ್ರಾಬ್ಲಮ್ ಕೊಡ್ತಿದ್ರು ಅಥವಾ ಅವ್ರಿಗೆ ಏನೇ ಅವ್ರ ಲೈಫಲ್ಲಿ ಪ್ರಾಬ್ಲಮ್ ಇದ್ರೂ ನೀವು ಖುಷಿಯಾಗಿರಲಿ, ನೀವು ಚೆನ್ನಾಗಿರಲಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಈ ಪರ್ಸನ್ ಇರೋ ಅಂಥ ವ್ಯಕ್ತಿ ಆಗಿದ್ದಾರೆ. ಸೊ ಇವರು ಒಂಥರ ಇವ್ರ ಎನರ್ಜಿ ಬಂದು ನಿಮ್ಮಿಂದ ದೂರ ಆದ್ರೂ ಕೂಡ ಈ ಪರ್ಸನ್ಗೆ ಫೀಲ್ ಆಗ್ತಾ ಇದೆ, ನಾನು ಮಾಡಿದ ತಪ್ಪು, ನಾನು ಇವರಿಂದ ಇವರು ಹೇಳಿದಂಗೆ ನಾನು ಮಾಡಬೇಕಾಗಿತ್ತೇನೋ, ನನ್ನ ಒಂದು ಮೈಂಡ್ಸೆಟ್ ಮ್ಯಾಚ್ ಆಗಿರಲಿಲ್ಲ ಅಂದರೂ ಅವರ ತೋರಿಸಿದ ಪ್ರೀತಿ ಅಥವಾ ಅವ್ರು ತೋರಿಸಿದ ಕರುಣೆ, ವಿಶ್ವಾಸ ಅನ್ನುವಂಥದ್ದು ತುಂಬ ದೊಡ್ಡದು ಅನ್ನೋ ಥರ ಈ ಪರ್ಸನ್ ತುಂಬಾ ಫೀಲ್ ಮಾಡ್ತಾ ಇದ್ರು. ಆ್ಯಂಡ್ ಈ ಪರ್ಸನ್ಗೆ ಬಂದು ಒಂದಿದೆ, ಲೈಕ್ ನಿಮ್ಮ ಪ್ರೆಸೆನ್ಸ್ ಏನೇ ಆಗಲಿ, ನೀವೆಷ್ಟೇ ದೂರ ಹೋಗಲಿ, ನಿಮ್ಮ ಬಗ್ಗೆ ಈ ವ್ಯಕ್ತಿ ಯಾವಾಗಲೂ ಯೋಚನೆ ಮಾಡುವಂಥದ್ದು. ನೀವೆಷ್ಟೇ ದೂರ ಹೋಗಲಿ, ಏನೇ ಜಗಳ ಆಗಲಿ, 24/7 ನಿಮ್ಮ ಅವರ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋ ಥರ ಇದ್ರೂ ಕೂಡ ಒಂದು ಕಾರ್ನರಲ್ಲಿ ಒಂದು ಸೆನ್ಸಿಟಿವ್ ಆಗಿ ಈ ಪರ್ಸನ್ ನಿಮ್ಮನ್ನು ಈಗಲೂ ಕೂಡ ಇಷ್ಟಪಡ್ತಿದ್ದಾರೆ. ಯಾಕೆ ಈ ಪರ್ಸನ್ ನಿಮ್ಮನ್ನು ಇಷ್ಟೊಂದು ಇಷ್ಟಪಡ್ತಿದ್ದಾರೆ ಅಂತ ಅಂದರೆ, ಆ ಪರ್ಸನ್ ಅನ್ನಿಸ್ತಾ ಇದೆ ಲೈಕ್ ಅವರು ಅವರ ಮೈಂಡಿಂದ ನಿಮ್ಮನ್ನು ಇಷ್ಟಪಟ್ಟಿಲ್ಲ, ಅವರ ಸೋಲ್, ಅವರ ಆತ್ಮ ನಿಮ್ಮನ್ನು ತುಂಬಾ ಕನೆಕ್ಟ್ ಆಗಿದೆ, ಅವರು ನಿಮ್ಮನ್ನ ತುಂಬಾ ಇಷ್ಟಪಟ್ಟಿದ್ದಾರೆ. ಆ ಒಂದು ಸೋಲ್ ಅಟ್ರಾಕ್ಷನ್ ನಿಮ್ಮ ಮೇಲೆ ಈ ಪರ್ಸನ್ಗೆ ಆಗಿರುವಂಥದ್ದು. ಅವರ ಮೈಂಡ್ ಏನೇ ಹೇಳಲಿ, ಅದೆಷ್ಟೇ ಡಿಸ್ಕನೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡಲಿ, ಅವರ ಸೋಲ್ ಅನ್ನುವಂಥದ್ದು ನಿಮ್ಮನ್ನ ಯಾವಾಗಲೂ ಸದಾ ಕಾಲ ಅಟ್ರ್ಯಾಕ್ಟ್ ಮಾಡಿಸ್ತಾ ಇರುತ್ತೆ. ನಿಮ್ಮ ಹತ್ರ ಬರಬೇಕು, ನಿಮ್ಮ ಹತ್ರ ಮಾತಾಡಿಸ್ಬೇಕು, ನಿಮ್ಮ ಜೊತೆ ಇರಬೇಕು ಅನ್ನೋ ಒಂದು ಫೀಲಿಂಗ್ ಈ ಪರ್ಸನ್ಗೆ ಯಾವಾಗಲೂ ಬರ್ತಾ ಇರುತ್ತೆ. ಆ್ಯಂಡ್ ಆ ಪರ್ಸನ್ಗೆ ಜೀವನದಲ್ಲಿ ಯಾವತ್ತೂ ಒಂದು ಕೊನೆ ದಿನ ಆದ್ರೂ ಸರಿ, ಯಾವತ್ತೂ ಒಂದು ದಿನ ಅವರು ನಿಮ್ಮ ಹತ್ರ ಬಂದು ಒಂದು ಸಾರಿ ಕೇಳೋ ಅಂಥದ್ದು ಅಥವಾ ಒಂದು ರಿಗ್ರೆಟ್ ಫೀಲ್ ಮಾಡೋ ಹಾಗೆ ಇಲ್ಲಿ ಕಾಣಿಸ್ತಾ ಇದೆ. Because judgement and the patience ಎರಡೂ ಕಾರ್ಡ್ ಬಂದಿರೋದ್ರಿಂದ ಈ ಪರ್ಸನ್ ಲೈಫಲ್ಲಿ ಯಾವತ್ತೋ ಒಂದು ದಿನ ನಿಮಗೋಸ್ಕರ ನಿಮ್ಮ ಲೈಫಲ್ಲಿ ಬಂದು ನಿಮಗೆ ಸಾರಿ ಹೇಳೋ ಹಾಗೆ ಇಲ್ಲಿ ಕಾಣಿಸ್ತಾ ಇರೋವಂಥದ್ದು. ಸೊ ಅವ್ರಿಗೆ ಅನ್ನಿಸ್ತಿದೆ ಅವ್ರು ಮಾಡಿದ್ದು ತಪ್ಪು, ಅವರು ಅವರ ಫೀಲಿಂಗ್ಸ್ನ ಅವ್ರು ಹೇಳ್ಕೋಬೇಕು, ಅಥವಾ ಎಷ್ಟೇ ನಿಮ್ಮಿಬ್ಬರ ಮಧ್ಯೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿ ಆ ವ್ಯಕ್ತಿ ನಿಮ್ಮನ್ನು ದೂರ ಮಾಡಿದ್ರು ಕೂಡ ಈ ಪರ್ಸನ್ ಮತ್ತೆ ವಾಪಸ್ ಬಂದು ನಿಮ್ಮ ಹತ್ರ ಚೆನ್ನಾಗಿರ್ಬೇಕು, ಚೆನ್ನಾಗಿ ಮಾತಾಡಿಸ್ಬೇಕು ಅಂತ ಅನ್ಸಿದ್ರು ಈ ಪರ್ಸನ್ ಬಂದು ಅವರ ಮೈಂಡ್ ಮಾತನ್ನ ಕೇಳ್ತಿದ್ದಾರೆ. ಅವರ ಸೋಲ್ ಹೇಳ್ತಾ ಇರೋದೇ ಬೇರೆ, ಅವರ ಮೈಂಡ್ ಹೇಳ್ತಾ ಇರೋದೇ ಬೇರೆ. ಆದರೆ ಈ ವ್ಯಕ್ತಿ ಅವರ ಸೋಲ್ ಮಾತನ್ನ ಯಾವತ್ತೂ ಕೇಳಲ್ಲ, ಅವರ ಮೈಂಡ್ ಮಾತನ್ನ ಕೇಳ್ತಿದ್ದಾರೆ. ಯಾಕೆಂದ್ರೆ ಅವರ ಮೈಂಡ್ ಅವ್ರನ್ನ ಬ್ಲಾಕ್ ಮಾಡಿದೆ, ಅವ್ರಿಗೆ ತುಂಬ ಯೋಚನೆ ಮಾಡೋದಕ್ಕೆ ಬಿಡ್ತಾ ಇಲ್ಲ, ಡಿಸಿಷನ್ ಮಾಡೋ ಅಂಥ ಕೆಪಾಸಿಟಿ ಪರ್ಸನ್ ಕಳ್ಕೊಂಡ್ಬಿಟ್ಟಿದ್ದಾರೆ. ಯಾವಾಗ್ಲೂ ಈ ಕೆಲವೊಬ್ರು ವ್ಯಕ್ತಿ ಇರ್ತಾರೆ, ಯಾವಾಗಲೂ ಎಮೋಷನ್ಸ್, ಫೀಲಿಂಗ್ಸ್ ಅನ್ನೋದನ್ನ ಎಷ್ಟೇ ರೆಸ್ಪೆಕ್ಟ್ ಮಾಡಿದ್ರು at the end of the day ಅವರು ನಂಬದೇ ಅವರ ಬುದ್ಧಿನ. ಸೊ ಈ ವ್ಯಕ್ತಿ ಅವರ ಬುದ್ಧಿನ ಮಾತನ್ನ ಕೇಳಿ ಅವರು ನಿಮ್ಮ ಹತ್ರ ಬರ್ದೇನೆ ಅವರು ನಿಮ್ಮಿಂದ ದೂರ ಇರೋದಕ್ಕೇ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ಅನ್ಸುತ್ತೆ ಅವರ ದಿನ ಅಥವಾ ಅವರ ಜೀವನ ಅನ್ನೋವಂಥದ್ದು ನಿಮ್ಮಿಂದ ಸ್ಟಾರ್ಟ್ ಆಗಬೇಕು, ನಿಮ್ಮ ಒಂದು ನಗುವಿಂದ ಸ್ಟಾರ್ಟ್ ಆಗಬೇಕು. ನೀವೆಷ್ಟೇ ದೂರ ಇದ್ರೂ ನಿಮ್ಮ ಒಂದು ಸ್ಮೈಲ್ ಆ ವ್ಯಕ್ತಿಗೆ ನಿಮ್ಮನ್ನು ಕನೆಕ್ಟ್ ಮಾಡೋದಕ್ಕೆ ಯಾವಾಗಲೂ ಇಷ್ಟಪಡುತ್ತೆ. ಸೊ ಈ ವ್ಯಕ್ತಿ ಹೇಳ್ತಿದ್ದಾರೆ ಲೈಕ್, ನಾನು ನನ್ನ ಕಡೆಯಿಂದ ಸಾರಿ ಅಥವಾ ನನಗೆ ಅರ್ಥ ಆಗಿದೆ ನೀನು ಎಷ್ಟು ಬೆಸ್ಟ್ ಪರ್ಸನ್, ನೀನಿದ್ರೆ ನನ್ನ ಲೈಫಲ್ಲಿ ನನಗೆ ಏನೆಲ್ಲ ಖುಷಿ ಸಂತೋಷ ಅನ್ನೋವಂಥದ್ದು ಸಿಗುತ್ತೆ ಅಂತ ಅಂದ್ಬಿಟ್ಟು ಈ ಪರ್ಸನ್ಗೆ ನಿಮ್ಮ ಒಂದು ಭಾವನೆನ ಅರ್ಥ ಆಗ್ತಿದೆ. ಆದರೆ ಈ ಪರ್ಸನ್ ಕೊನೆಗೆ ಅವರ ಮನಸ್ಸು ಮಾತನ್ನು ಕೇಳದೆ ಅವರ ಬುದ್ಧಿಯ ಮಾತನ್ನು ಕೇಳಿ ನಿಮ್ಮಿಂದ ದೂರ ಆಗಕ್ಕೆ ಟ್ರೈ ಮಾಡ್ತಿದ್ದಾರೆ ಹೊರತು ನಿಮ್ಮ ಹತ್ರ ವಾಪಸ್ ಬರೋಣ, ರೀಕನೆಕ್ಟ್ ಆಗೋಣ ಅನ್ನೋ ಒಂದು ಫೀಲ್ ಇದ್ರೂ ಅವರು ನಿಮ್ಮಿಂದ ದೂರ ಹೋಗ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಅವ್ರು ಯಾವಾಗ್ಲೂ ಅವರ ಬುದ್ಧಿಯ ಜೊತೆಗೆ, ಅವರ ಮನಸ್ಸು ಮತ್ತು ಬುದ್ಧಿಯ ಜೊತೆ ಯಾವಾಗಲೂ ಈ ವ್ಯಕ್ತಿ ಒಂದು ಜಗಳ, ಒಂದು ಹೊಡೆದಾಟ, ಒಂದು ಅವರ ಒಂದು ಮೈಂಡ್ ವಾಯ್ಸೇ ಅವ್ರನ್ನ ಒಂದು ನೆಗೆಟಿವ್ನೆಸ್ಗೆ ತೊಗೊಂಡೋಗ್ತಾ ಇದೆ, ನೆಗೆಟಿವ್ ಆಗಿ ಯೋಚನೆ ಮಾಡಂಗೆ ಮಾಡ್ತಾ ಇದೆ. ಯಾವುದನ್ನು ಕೂಡ ಅವರು ಮನ್ಸಾರೆ ಮನ್ಸು ಬಿಚ್ಚಿ ಅವರ ಒಂದು ಮೈಂಡ್ ವಾಯ್ಸ್ನ ಬಿಟ್ಟು ಅವರ ಸೋಲ್ ಮಾತನ್ನ ಕೇಳಿದ ದಿನ ಈ ವ್ಯಕ್ತಿಗೆ ಒಂದು ಜೆನ್ಯೂನ್ ಫೀಲಿಂಗ್ಸ್ ಅನ್ನುವಂಥದ್ದು ನಿಮಗೆ ಕಾಣಿಸುತ್ತೆ. ಆ ಟೈಮಲ್ಲಿ ಈ ವ್ಯಕ್ತಿ ನಿಮ್ಮ ಲೈಫ್ಗೆ ಬರುವಂಥದ್ದು. ಬಟ್ ಅವ್ರಿಗೆ ಅರ್ಥ ಆಗ್ತಿದೆ ನೀವೆಷ್ಟು ಇಂಪಾರ್ಟೆಂಟ್ ಅವರ ಲೈಫ್ಗೆ ಅಂತ. ಆದರೆ ಆ ಒಂದು ವ್ಯಕ್ತಿಗೆ ನಿಮ್ಮ ಒಂದು ಕನೆಕ್ಷನ್ ಎಷ್ಟು ಪ್ಯೂರ್ ಆಗಿದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಿದೆ. Because ಅವ್ರ ಸೋಲಿಗೆ ಇದು ಅರ್ಥ ಆಗಿದೆ, ಬಟ್ ಅವರ ಬುದ್ಧಿಗೆ ಇನ್ನೂ ಅರ್ಥ ಆಗಿಲ್ಲ. ಸೊ ಆ ಒಂದು ಮೈಂಡ್ ಏನಿದೆ ಅದನ್ನು ಅವರು ಸೈಡಲ್ಲಿಟ್ಟು ಅವರ ಸೋಲ್ ಮಾತನ್ನ ಕೇಳಿದ್ರೆ ಈ ಪರ್ಸನ್ ಮತ್ತೆ ನಿಮ್ಮ ಲೈಫಲ್ಲಿ ಬರೋ ಹಾಗೆ ಕಾಣುತ್ತೆ. ಸೊ ಇದಾಗಿತ್ತು ಇವತ್ತಿನ ರೀಡಿಂಗ್. ಈ ಪರ್ಸನ್ ಅವರ ಸೋಲ್ ಮಾತನ್ನ ಕೇಳದೆ ಅವರ ಮೈಂಡ್ ಮಾತನ್ನ ಕೇಳಿ ಅವರು ನಿಮ್ಮ ಹತ್ರ ಬರ್ದೇನೆ ಆ ಒಂದು ಮೈಂಡ್ ವಾಯ್ಸ್ ಅಥವಾ ಒಂದು ಮೈಂಡಲ್ಲಿ ನಡೀತಾ ಇರುವಂಥ ಒಂದು ಫೈಟಿಂಗ್ ಆ ಪರ್ಸನ್ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡ್ದೇನೆ ಅವರು ಒಂಥರ ಎಲ್ಲನೂ ಕೂಡ ಒಂಥರ ಲೈಫಲ್ಲಿ ಬರೀ ಒಂದು ಸೆಲ್ಫಿಶ್ನೆಸ್ ಅಥವಾ ಒಂದು ಸ್ವಾರ್ಥದಿಂದ ಬದುಕ್ತಾರೆ ಗೊತ್ತಾ, ಆ ಥರ ಈ ವ್ಯಕ್ತಿ ಅವರ ಒಂದು ಸ್ವಾರ್ಥದ ಜೀವನದಲ್ಲಿ ಅವರು ಕಳೆದೋಗಿದ್ದಾರೆ. ಅವರ ಮನಸ್ಸಿಗೆ ಅದು ಅರ್ಥ ಆಗ್ತಿದ್ರು ಕೂಡ ಅದನ್ನೆಲ್ಲ ದೂರ ಬಿಟ್ಟು ಅವ್ರಿಗೆ ಏನು ಸಂತೋಷ ಕೊಡುತ್ತೆ ಅಂತ ಅಂದ್ಬಿಟ್ಟು ಅವರು ಹುಡ್ಕೊಂಡು ಹೋಗ್ತಿದ್ದಾರೆ ಹೊರತು ಅವ್ರಿಗೆ ಆಲ್ರೆಡಿ ಗೊತ್ತಿದೆ ಅವರ ಸಂತೋಷ ನೀವೇ ಅಂತ ಅಂದ್ಬಿಟ್ಟು, ಆದರೆ ಅದನ್ನು ಅವರು ರೆಕಗ್ನೈಸ್ ಮಾಡಿ ಅವರು ನಿಮ್ಮ ಹತ್ರ ಬರೋದಕ್ಕೆ ಒಪ್ಕೊಳ್ತಿಲ್ಲ. ಸೊ ಇದಾಗಿತ್ತು ಅವರ Current energy update. ನಿಮ್ಗೆ ಏನಾದರೂ resonate ಆಗಿದ್ರೆ ನನಗೆ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದ.